ನಾನು ಹಾಕ್ತೀರೇನ್ರಿ ದಿನ ದಿನ?
ಹಾಂ, ದಿನ ಎರಡು ಹೊತ್ತು ರೀ.
ಹಾಂ, ಎರಡು ಹೊತ್ತು.
ಹಾಂ,
ಹಾಂ ಹಾಂ. ಒಟ್ಟು ಎಷ್ಟು ಅದಾವ ರೀ?
ಒಟ್ಟು ಅರವತ್ತ್ಮೂರು ರೀ.
ಅರವತ್ತ್ಮೂರು ರೀ. ಹ್ಞೂ, ಒಟ್ಟು ಅರವತ್ತ್ಮೂರು ಟಗರು ಅದಾವ ರೀ.
ಹ್ಞೂ ರೀ.
ಹ್ಞೂ ಹ್ಞೂ.
ಅದು ಸಣ್ಣದು ಬಿಟ್ರೆ ಸಣ್ಣದು ಒಂದೇ ಐತ್ರಿ ಸಣ್ಣದು.
ಸಣ್ಣ ಎಷ್ಟು ಅದಾವ ರೀ? ಸಣ್ಣ ಒಂದು ಐತೇನು ರೀ?
ಹಾಂ,
ಹ್ಞೂ. ಎಷ್ಟು ವರ್ಷ ಆತ್ರಿ ಈ ಟಗರು ಬಿಸ್ನೆಸ್ ಮಾಡತ್ತೇವ್ರಿ?
ನಾವು ಒಂದು ವರ್ಷ ಆತು.
ಒಂದು ವರ್ಷ ಆತ್ರಿ. ಹಾಂ ಹಾಂ ಹಾಂ
ಇವ್ರು ನಮ್ಮ ಗೌಡ್ರು ಇದು ಮೂರನೇ ಪೀಳಿ.
ಹಾಂ ಹಾಂ.
ಅಂದ್ರೆ
ಇವು ಇವೆಲ್ಲ ಅವತ್ತಿನ್ನೂ ಇದು ನನ್ರಿ?
ಹಾಂ ರೀ.
ಹ್ಞೂ ಹ್ಞೂ. ಅಷ್ಟು ಈ ಸ್ಟಾಕ್ ಇಟ್ಕೊಂಡು ಅವಕ್ಕೆ ತಿನ್ನಾಕ ಮೇಂಟೈನ್ ಮಾಡಿರ್ತೀರಿ.
ಹ್ಞೂ ರೀ.
ಹ್ಞೂ ಹ್ಞೂ. ಇವನ್ನ ಎಲ್ಲಿ ತೊಂಬರ್ತೀರಿ?
ಇದು ಮುನ್ ಅಲ್ಲಿ ನಮ್ಮ ಗೌಡ್ರು ಹೋಗ್ತಾರೆ ರೀ.
ಹಾಂ ರೀ.
ದೂರ ಐತ್ರಿ, ಏಳ್ನೂರ ಎಂಬತ್ತು ಕಿಲೋಮೀಟ್ರ್ ಐತ್ರಿ.
ಹಾಂ ಹಾಂ ಹಾಂ.
ಅಲ್ಲಿ ಹೋಗಿ ತೊಗೊಂಬರ್ತಾರೆ.
ಬೇರೆ ಕಡೆದು ತೊಗೊಂಬಂದು.
ಹಾಂ ರೀ.
ಹಾಂ, ಈ ಫುಡ್ ಬೇರೆ ಕಡೆದು ತೊಗೊಂಬಂದಿರ್ತೀರಿ ನೀವು.
ಹ್ಞೂ ರೀ.
ಹಾಂ ಹಾಂ ಹಾಂ. ಈ ನೀವು ಮರಿದ ತಂದಿರ್ತೀರೇನ್ರಿ ಇವನ್ನೆಲ್ಲ?
ಹಾಂ, ಮರಿ ಇದ್ದಾವೆ ರೀ.
ಮರಿಯಿಂದ ತಂದಿರ್ತೀರಿ.
ಹಾಂ ರೀ.
ಹ್ಞೂ. ಮರಿಯಿಂದ ತೊಗೊಂಬಂದು ಇವನ್ನೆಲ್ಲ ಇಷ್ಟು ಜ ಫುಡ್ ಹಾಕಿ ಜಾಯ್ಕ್ ಮಾಡಿ ಇವನ್ನ ಮಾರ್ಕೆಟು ಮಾಡ್ತೀರಿ ನೀವು?
ಹ್ಞೂ ರೀ. ಹ್ಞೂ ರೀ. ಹಾಂ, ಮಾರ್ಕೆಟು ಇಲ್ಲೇ ಬಂದ್ರೆ ಇಲ್ಲೇ ಕೊಡ್ತೇವೆ ರೀ.
ಇಲ್ಲೇ ಬಂದು ಇಲ್ಲೇ ಇಲ್ಲೇ ಒಯ್ತೀರಿ?
ಹಾಂ, ಇಲ್ಲೇ ಒಯ್ತೇವೆ, ಜಾಸ್ತಿ ಇಲ್ಲೇ ಒಯ್ಯೋದು ರೀ.
ಇಲ್ಲೇ ಒಯ್ತಾರೆ. ಹಾಂ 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 ಹಾಂ.
ನಾವು ಜೋಳ ಅಲ್ಲಿ ಹಂಗೆ.
ಒಟ್ಟು ಟಗರಿ ಮೇಲೆ ಪ್ರೇಮ್ ಇದ್ದಾರಾಗಲಿ, ಒಂದು ಟಗರು ಸಾಕಿ ಕಣಕ್ಕೆ ಬಿಡುವರಾಗಲಿ, ಒಯ್ಯೋರಿದ್ರೆ ಇಲ್ಲಿ ಬಂದು ಒಯ್ದಿರ್ತಾರೆ.
ಹಾಂ ರೀ. ಹಾಂ ರೀ. ಹಾಂ, ಹೋದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಕಡೆ ಸಣ್ಣ ಮರ್ಯಾದೆ ಸಿಗಂಗಿಲ್ಲ ಟಗರ್?
ಇಲ್ಲ ರೀ.
ಹಾಂ, ಇಲ್ಲ. ಹಾಂ, ಒಟ್ಟು ಕುರಿ ಅತಿ ಏನಿಲ್ಲ, ಟಗರು ಅಷ್ಟೇ ಸಾಗಾಣಿಕೆ ಮಾಡ್ಯಾರ.
ಟಗರು ಅಷ್ಟೇ.
ಹ್ಞೂ ಹ್ಞೂ. ಎಸ್, ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದು ಒಂದು ಟಗರಿ ಹಾಕುವಂಥ ಫುಡ್. ಇದು ಬೇರೆ ಕಡೆಯಿಂದ ತಗೋ ತೆಗೆದುಕೊಂಡು ಬಂದು ಇವಾಗ ಪ್ರತಿದಿನ ಪ್ರತಿನಿತ್ಯ ಟೂ ಎರಡು ಟೂ ಟೈಮ್ಸು ಒಂದು ಈ ಫುಡ್ಡನ್ನು ಟಗರಿಗೆ ಕೊಡ್ತಾರೆ. ಇಲ್ಲಿ ಅಷ್ಟಲ್ಲದೆ ಇಲ್ಲಿ ಮೇಲ್ಗಡೆಯೂ ಸಹ ಇದೆ. ಶೆಡ್ ನೋಡ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಒಂದು ಶೆಡ್ ನಿರ್ಮಾಣ ಮಾಡಿದ್ದಾರೆ ಅಂತಂದು. ಅಟ್ಟ ಮಾಡಿಬಿಟ್ರಿ ಇದಕ್ಕೂ.
ಹಾಂ ರೀ.
ಹಾಂ, ಇಲ್ಲಿ ಮೇಲೆ ಇರೋ ಎಷ್ಟು ಅದಾವ ರೀ?
ಇದು ಇಪ್ಪತ್ತೊಂಬತ್ತು ರೀ.
ಇವು ಇಪ್ಪತ್ತೊಂಬತ್ತು ಅದಾವ ರೀ. ಅವು ಕೆಳಗಡೆ ಇರೋರಿ
ಒಂದು ನಲ್ವತ್ತು ಇಪ್ಪತ್ತೊಂಬತ್ತು ರೀ. ಅವು
ಒಟ್ಟ ಟೋಟಲ್ ಎಷ್ಟು ಅದಾವ ರೀ?
ಅರವತ್ತ್ಮೂರು ಅದಾವ ರೀ ದೊಡ್ಡವು. ಅದೊಂದು ಸಣ್ಣದು ಹಿಡಿದ್ರೆ ಅರವತ್ನಾಲ್ಕು ಅದಾವ.
ಅರವತ್ನಾಲ್ಕು. ಹ್ಞೂ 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 ಎಸ್. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಒಂದು ಟಗರು ಬೇಕಾಗಿದ್ದರೆ, ಒಂದು ಟಗರು ಕಣಕ್ಕೆ ಬಿಡ್ತಾ ಇರ್ತೀರ, ಅದಕ್ಕಾಗಿ ಒಂದು ಎಷ್ಟಲ್ಲಿ ಅದಾವ ರೀ ಇವು? ಎರಡಲ್ಲಿ ಎರಡಲ್ಲಿ ಟಗರು ಬೇಕಾಗಿದ್ದರೆ ನನ್ನ ನಂಬರ್ಗೆ ಸಂಪರ್ಕಿಸಬಹುದು. ನನ್ನ ನಂಬರ್ ಹೇಳ್ತಾ ಇದ್ದೀನಿ ನೋಡಿ, eight six one eight three zero seven six one six and nine double zero eight zero three six nine one three. ಈ ಎರಡು ನಂಬರ್ಗಳಿಗೆ ಸಂಪರ್ಕಿಸಬಹುದು. ಯಾರಿಗಾದರೂ ಒಂದು ಎರಡಲ್ಲಿ ಟಗರು ಬೇಕಾದರೆ ನನ್ನ ನಂಬರ್ಗೆ ಸಂಪರ್ಕಿಸಿ. ಅದೇ ರೀತಿಯಾಗಿ ಇವರು ಒಂದು ಸಾವಯವ ಬೆಲ್ಲವನ್ನು ಸಹ ಮಾಡ್ತಾರೆ ಇವರು ಇವರ ಗಾಣದಲ್ಲಿ. ಒಂದು ಕೆ ಜಿಗೆ ಎಷ್ಟು ರೀ?
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ ಒಂದು ಕೆ ಜಿಗೆ. ಆಮೇಲೆ ಒಂದು ಐದು ಕೆ ಜಿಗೆ ಮೂರುನೂರು ರೂಪಾಯಿ ಅಂತ ಕೊಡ್ತಾರೆ. ಒಂದು ಕೆ ಜಿದು ಐದು ಕೆ ಜಿದು ಎಂಟು ಕೆ ಜಿ ಸಿಗ್ತದೆ. ಯಾ ಹತ್ತು ಕೆ ಜಿ.
ಎಂಟು ಕೆ ಜಿ ಸಿಗಲ್ಲ ರೀ, ಹತ್ತು ಐದು ಒಂದು.
ಹಾಂ ಹಾಂ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ವೆಂಕಟೇಶ್ ಅಂತ,
ವೆಂಕಟೇಶ್ ಅಂತಂದ. ಹಾಂ ಹಾಂ. ನಿಮ್ಮ ಊರು ಯಾವ್ರಿ?
ಕುಷ್ಟಗಿ ತಾಲೂಕು ಗೊರೆಬಾಳ್ರಿ.
ಕುಷ್ಟಗಿ ತಾಲೂಕು ಗೊರೆಬಾಳ. ಇಲ್ಲೇ ಕೆಲಸ ಮಾಡ್ತೀರಿ ನೀವು?
ಇಲ್ಲೇ.
ಹ್ಞೂ ಹ್ಞೂ ಹ್ಞೂ. ಹಾಂ, ಇಲ್ಲಿ ಯಾವ ಥರ ಪ್ರತಿನಿತ್ಯ ಒಂದು ಈ ಟಗರಿಂದ ಒಂದು ಮೇಂಟೆನೆನ್ಸ್ ಇರುತ್ತಲ್ಲ, ಯಾವ ಥರ ಇದನ್ನು ನೋಡ್ಕೊಳ್ತೀರಿ?
ಬೆಳಗ್ಗೆ ಒನ್ ಟೈಮ್ ರೀ, ಸಾಯಂಕಾಲ ಒನ್ ಟೈಮ್.
ಒನ್ ಟೈಮ್ ಒನ್ ಟೈಮ್ ಯಾವ ಟೈಮ್ ಫುಡ್ ಕೊಡ್ತೀರಿ?
ಹಾಂ, ಎರಡು ಎರಡು ಟೈಮ್ ರೀ.
ಮತ್ತು ಮೇಂಟೆನೆನ್ಸ್ ಏನೇನು ಇರ್ತೈತಿ ಇದ್ರದ್ದು?
ಬೆಳಗ್ಗೆ ಒನ್ ಟೈಮ್ ಅಷ್ಟೇ ರೀ.
ಹಾಂ ಹಾಂ.
ಈಗ ಬೆಳಗ್ಗೆ ಫುಡ್ ಕೊಟ್ಟಿಂದ್ರೆ
ಎಲ್ಲ ಕ್ಲೀನ್ ಮಾಡ್ತೀರಿ ಇದು?
ಹಾಂ, ಕ್ಲೀನ್ ಮಾಡೋದು.
ಹಾಂ, ಕ್ಲೀನ್ ಮಾಡೋದು.
ಕ್ಲೀನ್ ಮಾಡಿ ಬೆಳಗ್ಗೆ ಒಂದು ಟೈಮ್ ಹಾಕಿ, ಒಮ್ಮೆಲೆ ಸಾಯಂಕಾಲ ಮೂರು ಗಂಟೆಲಿಂದ ಮೂರು ಗಂಟೆಗೆ ಒಂದು ಫುಡ್ ಹಾಕಿ, ಒಟ್ಟು ಶೇಂಗಾದ ಹೊಟ್ಟು ಹಾಕಿ, ಹಾಂ, ಬೀಜದ ಮೇವು, ಕಡ್ಲೆ ಹೊಟ್ಟು ಹಾಂ ಹಾಕ್ತಾರೆ.
ಹಾಂ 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 ಹಾಂ. ಶೇಂಗಾದ ಒಟ್ಟು ಹಾಕ್ತೀರಿ. ಹ್ಞೂ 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 ಹಾಕ್ತೀರಿ.
ಹಾಂ,
ಹ್ಞೂ ಹ್ಞೂ ಹ್ಞೂ. ಒಂದು ಹಬ್ಬಬ್ಬ ಅಂದರೆ ಒಂದು ಒಂದು ಟಗರು ಎಷ್ಟಕ್ಕೆ ಹೋಗ್ಬೋದು, ಸೇಲ್ ಆಗ್ಬೋದು?
ಅದು ನಮಗೆ ಗೊತ್ತಾಗಿಲ್ಲ ರೀ.
ಹಂಗೆ ಒಂದು ಅಂದಾಜು ಇರ್ತೈತಲ್ಲ,
ಅದು ಒಂದು
ಎಷ್ಟು ಸಾವಿರಕ್ಕೆ ಹೋಗ್ಬೋದು?
ಮೂವತ್ತೈದರಿಂದ ನಲ್ವತ್ತು ತೊಗೋಬೋದು.
ಹೋಗ್ಬೋದು ಮೂವತ್ತೈದರಿಂದ ನಲ್ವತ್ತು ಸಾವಿರಕ್ಕೆ ಒಂದೊಂದು ಟಗರು ಹೊಕ್ಕವು.
ಹೌದು. ಹಾಂ
ಅಂಥ ಟಗರು ನಿಮ್ಮಲ್ಲಿ ಒಂದು ಅರವತ್ತು ಅರವತ್ತು ನಾಲ್ಕು ಟಗರು ಅದಾವೆ.
ಹಾಂ.
ಹಾಂ ಹಾಂ ಹಾಂ.
ಬಟ್ ಕಷ್ಟ ಐತಲ್ರಿ ಮೇಂಟೆನೆನ್ಸ್ ಮಾಡೋದು?
ಕಷ್ಟ ಐತಿ.
ಕಷ್ಟ ಐತಿ. ಹ್ಞೂ ಹ್ಞೂ ಈಗ ಒಬ್ಬೊಬ್ರು ಎಷ್ಟೋ ಜನ ಈ ಥರ ಒಂದು ಟಗರು ಸಾಗಾಣಿಕೆ ಮಾಡ್ಬೇಕಂತಿರ್ತಾರ, ಕುರಿ ಸಾಗಾಣಿಕೆ ಮಾಡ್ಬೇಕಂತಿರ್ತಾರ.
ಹಾಂ ರೀ. ಹಾಂ ರೀ.
ಬಟ್ ಇದರಿಂದ ಫಾಯ್ದೆ ಐತಲ್ಲ?
ಫಾಯ್ದೆ ಐತ್ರಿ, ಕಷ್ಟ ಪಡ್ಬೇಕು ರೀ.
ಹಾಂ, ಕಷ್ಟ ಪಡ್ಬೇಕು.
ಹಾಂ, ಕಷ್ಟಪಟ್ರೆ ಫಲ ಸಿಗುತ್ತೆ ಅಂತಾರಲ್ಲ ರೀ.
ಹ್ಞೂ ಹಾಂ ಹಾಂ ಒಟ್ಟು ಕಷ್ಟಪಟ್ರೆ ಐತಿ ಫಲ.
ಹಾಂ, ಐತೆ.
ಹ್ಞೂ ಯಾಕೆ ಎಷ್ಟೋ ಜನ ಒಂದೀಗ ಕಲ್ತು ಕುಂತಿರ್ತಾರ.
ಈಗ ಬಟ್ ಈಗ ಒಂದು ಮರಿಗೆ ಆರಾಮಿಲ್ಲ ಅಂದ್ರೆ ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು ಮೂರು ಹೊತ್ತು.
ಹಾಂ, ನೋಡ್ಕೊ. ಹಾಂ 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 ಮತ್ತು ಅವಕ್ಕೆ ಆರಾಮ್ ಇರ್ಲಿಕ್ಕೆ, ಹುಷಾರಿರ್ಲಿಕ್ಕೆ ಅವಾಗ ಏನು ಮಾಡ್ತೀರಿ?
ಮತ್ತು ಸೂಜಿ ಪಾಜಿ ಮಾಡ್ಬೇಕು ರೀ.
ಎಲ್ಲ ನೀವೇ ಮಾಡ್ತೀರಿ?
ಎಲ್ಲ ನಾವು ಮಾಡ್ತೀವಿ.
ಹಾಂ ಹಾಂ ಅದು ಹೆಂಗೆ ನೀವು ಹೆಂಗೆ ಕಲ್ತೀರಿ ಅವ್ನು?
ಮತ್ತು ನಮಗೆ ಕಂಟ್ರೋಲ್ ಆಗ್ಲಿಕ್ಕಂದ್ರೆ ಡಾಕ್ಟ್ರನ್ನ ಕರೆಸ್ ಕರೆಸ್ತೀವಿ.
ಮತ್ತು ಡಾಕ್ಟರ್ ಕರ್ಸಿರ್ತೀರಿ. ಹಾಂ ಹಾಂ ಒಟ್ಟು ನಿಮ್ಗೆ ಕಡಿಮೆ, ನೀವು ಮಾಡ್ದೆ ಕಡಿಮೆ ಅನಿಸ್ತಿ ಹಂಗಾತ, ಕಡಿಮೆ ಅನ್ಸ್ಲಿಕ್ಕಂದ್ರೆ ಬೇರೆಯವ್ರ ಡಾಕ್ಟ್ರನ್ನ ಕರೆಸಿ ಇವನ್ನೆಲ್ಲ ಮತ್ತೆ ಆರೈಕೆ ಮಾಡ್ತೀರಿ.
ಆಯ್ತು. ಹಾಂ, ಡಾಕ್ಟ್ರ್ ಕರೆಸ್ತೀವಿ.
ಹ್ಞೂ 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 ಮತ್ತು ಯಾಕಂದ್ರೆ ಈಗ ನೂರ ಎಂಟು ರೋಗ ಬರ್ತಿರ್ತಾವೆ, ಅವಕ್ಕೆಲ್ಲ ನೀವು ಮತ್ತೆ ಇದಕ್ಕೆ ಬರ ಬರ ಬರ
ಹಾಂ, ಹೌದು. ಕಾಲು ಬೇನೆ, ಬಾಯಿ ಬೇನೆ, ಆಮೇಲೆ ಒಂದು ಗುಳ್ಳೆ ಅಂತ ಇಂಥವು, ಉಣ್ಣೆ ಗಿಣ್ಣೆ ಸೇನೆ.
ಹ್ಞೂ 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 ಏನೋ ತಿನ್ಲಿಕ್ಕಂದ್ರೆ ಏನೇ ಆಗಲಿ, ಬಾಯಿ ನೋವುದಂದಾಗಲಿ ಎಲ್ಲ ಮೇಂಟೆನೆನ್ಸ್ ಮಾಡ್ತೀರಿ.
ಹಾಂ ಹಾಂ, ಹೌದು ಹೌದು ಹೌದು.
ಎಸ್.
ಈಗೀಗ ಈ ಮರಿಗೆ ಆರಾಮ ಇದ್ದಿಲ್ಲ ರೀ.
ಹಾಂ, ಆರಾಮಿದಿಲ್ಲ ರೀ ಅದಕ್ಕೆ?
ಈ ಮರಿಗೆ ಆರಾಮ ಇದ್ದಿಲ್ಲ ರೀ.
ಹಾಂ ಹಾಂ ಹಾಂ
ಒಂದು ಮೂರು ದಿನ ಕಂಟಿನ್ಯೂ ಮೆಡಿಸಿನ್ ಕೊಟ್ಟೇವೆ ರೀ.
ಹಾಂ ಹಾಂ ಆರಾಮಾಗೈತೆ ರೀ ಈಗ ಅದು.
ಎಲ್ಲ ಚೊಕ್ಕ ಆರಾಮ ಆಗೈತೆ ರೀ. ಎಲ್ಲ ಆರಾಮಾಗೈತೆ.
ಎಲ್ಲ ನೀವು ಮೆಡಿಸಿನ್ ಆಗಲಿ ಇಂಜೆಕ್ಷನ್ ಆಗಲಿ ನೀವೇ ಕೊಡ್ತೀರಿ?
ಎಲ್ಲ ನಾ ಎಲ್ಲ ನಾವು ಹಾಕ್ತೀವಿ ರೀ.
ಹಾಂ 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 ಹ್ಞೂ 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 ಕರೆಕ್ಟ್.
ಬೆಳಗ್ಗೆ ಟೈಮ್ ನಮ್ಮ ಗೌಡ್ರು ಮಾಡ್ತಾರೆ ರೀ, ಮಧ್ಯಾಹ್ನ ಟೈಮ್ ನಾವು ಮಾಡ್ತೀನಿ ರೀ.
ಇದು ಸಣ್ಣ ಮರಿ ಏನು ರೀ ಇದು?
ಹಾಂ, ಸಣ್ಣ ಮರಿ.
ಹ್ಞೂ ಹ್ಞೂ
ಅದು ಇಲ್ಲಿ ಒಂದು ಹೊಲ ಗೊಂಜಾಳ ಹೊಲ ಸರಿ ಹುಟ್ಲಿಲ್ಲ ರೀ ಮೇಯ್ಸಕ್ಕೆ.
ಹ್ಞೂ ಲೈಟ್. ಹ್ಞೂ
ಇದು ಲೈಟ್ ಹತ್ತಲ್ಲ ರೀ.
ಇಲ್ಲನ್ರಿ?
ಹಾಂ.
ಹಾಂ ಹಾಂ ಎಸ್. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಒಂದು ಇದು ಯಾವ ತಾಲೂಕು ಬರ್ತೀರಿ ಇದು?
ಇದು ಬಾದಾಮಿ ತಾಲೂಕು, ನೀಲಗುಂದ.
ಹಾಂ, ಬಾದಾಮಿ ತಾಲೂಕು, ಬಾಗಲಕೋಟೆ, ಬಾಗಲಕೋಟೆ ಡಿಸ್ಟಿಕ್ ಅಲ್ರಿ?
ಹಾಂ.
ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್, ನೀಲಗುಂದ ಗ್ರಾಮದಲ್ಲಿ ಈ ಒಬ್ಬ ಪ್ರಗತಿಪರ ರೈತರು, ಇವ್ರ ಹೆಸರು
ಓದುಗೌಡ್ರು, ರವಿ ಓದುಗೌಡ್ರು.
ಹಾಂ ರವಿ ಓದಗೌಡ್ರೆಂಬ ಒಂದು,
ನಾರಾಯಣಗೌಡ್ರ, ನಾರಾಯಣಗೌಡ್ರ.
ಹಾಂ ನಾರಾಯಣ್ ಓದಗೌಡ್ರೆಂಬ ಒಂದು ಪ್ರಗತಿಪರ ರೈತರು ಈ ಥರ ಒಂದು ಟಗರು ಸಾಗಾಣಿಕೆ ಹಾಗೂ ಒಂದು ಸಾವಯವ ಬೆಲ್ಲವನ್ನು ತಯಾರು ಮಾಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಒಂದು ನನ್ನ ನಂಬರಿಗೆ ಸಂಪರ್ಕಿಸಿ, eight six one eight three zero seven six eight. ಯಾರಾದರೂ ಒಂದು ಆರ್ಗ್ಯಾನಿಕ್ ಬೆಲ್ಲ ಬೇಕಾದರೆ ಹಾಗೂ ಒಂದು ಟಗರು ಎರಡಲ್ಲಿ ಟಗರಿದೆ, ಯಾರಿಗಾದರೂ ಬೇ ಟಗರುಗಳಿವೆ ಒಂದು ಅರವತ್ತರಿಂದ ಅರವತ್ತ್ನಾಲ್ಕು, ಯಾರಾದರೂ ಒಂದು ಕಣಕ್ಕೆ ಬಿಡುವಂಥ ಟಗರುಗಳು ಬೇಕಾಗಿದ್ದರೆ ಸಂಪರ್ಕ ಮಾಡಬಹುದು.
ಹೌದು.
ನೋಡಿ ಯಾವ ರೀತಿಯಾಗಿ ಒಂದು ಶೆಡ್ ನಿರ್ಮಾಣ ಮಾಡಿದ್ದಾರೆ ಅಂತಂದು ಅದರ ಆರೈಕೆಗಾಗಿ.
ಅವ್ರ ನಂಬರ್ ಹೇಳ್ತೀನಿ ಹೇಳ್ರಿ.
ಹಾಂ, ಇದ್ರಿ ಹೇಳ್ರಿ. ಹಾಂ, ಅವ್ರ ನಂಬರ್ ಹೇಳ್ರಿ. ಅವ್ರ ನೋಡ್ರಿ, ಆ ಪ್ರಗತಿಪರ ರೈತರು ಅವ್ರ ನಂಬರ್ ಹೇಳ್ತಾರೆ.
ತೊಂಬತ್ತೇಳು ನಲ್ವತ್ತು
ತೊಂಬತ್ತೇಳು ನಲವತ್ತು
ಹತ್ತು ತೊಂಬತ್ತು ಮೂವತ್ತೊಂದು ಮೂವತ್ತೊಂದು ಹಾಂ.
ಹತ್ತು ತೊಂಬತ್ತು ಮೂವತ್ತೇಳು ಹಾಂ ಮೂವತ್ತೊಂದು. ಹಾಂ, ಯಾರಿಗಾದರೂ ಇದರ ಹೆಚ್ಚಿನ ಸಂಪರ್ಕ ಬೇಕಾದರೆ ಆ ನಂಬರ್ಗೆ ಕಾಲ್ ಮಾಡಿ. ಒಂದು ಈ ಆರ್ಗ್ಯಾನಿಕ್ ಸಾವಯವ ಬೆಲ್ಲವನ್ನು ಸಹ ಸಿಗುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ಇಲ್ಲಿ ಜವಾರಿ ಕೋಳಿಯನ್ನು ಸಹ ಇವರು ಸಾಕಿದ್ದಾರೆ. ಎಷ್ಟು ಅದಾವ್ರಿ ಜವಾರಿ ಕೋಳಿ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಜವಾರಿ ಕೋಳಿಯನ್ನು ಸಹ ಸಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ.
ಇವಕ್ಕೇನು ಹೊರಗಡೆ ಬಿಟ್ಟಿರ್ತೀರೇನು ಇದ್ರಾಗ ಅಷ್ಟೇ ಸಾಕು?
ಇಲ್ಲ ಇಲ್ಲ ಇಲ್ಲ, ಇದರಲ್ಲಿ
ಹಾಂ, ಇಲ್ಲೇ ರೀ ಎಲ್ಲ ಫುಡ್ ಎಲ್ಲ ಇಲ್ಲೇ ಹಾಕ್ಬಿಡ್ತೀರಿ.
ಫುಡ್ ಎಲ್ಲ ಇದರಲ್ಲಿ.
ಹಾಂ,
ಇಲ್ಲ,
ಎಷ್ಟು ಅದಾವ ರೀ ಒಟ್ಟು?
ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು ಅದಾವನ್ ರೀ. ಹ್ಞೂ ಹ್ಞೂ ಹ್ಞೂ
ಟಗರು ಇವನ್ ಮೈ ಪೈ ತೊಳಿತಿರ್ಲಿಲ್ಲ.
ಕೋಳಿ ಎಷ್ಟು ಅದಾವ ರೀ ಇದ್ರೊಳಗ?
ಕೋಳಿ ಹುಂಜ ನಾಲ್ಕು ಅದ ರೀ, ಉಳ್ಕೆದಷ್ಟು ಕೋಳಿ ರೀ.
ಹಾಂ, ಹುಂಜ ನಾಲ್ಕು, ಉಳಿದಿದ್ದೆಲ್ಲ ಕೋಳಿ. ಹ್ಞೂ ಹ್ಞೂ ಹ್ಞೂ
ಕೋಳಿ ನಾಲ್ಕು.
ಇವು ಇವಕ್ಕೇನು ಯಾವುದೇ ಥರ ಒಂದು ಹಾಕ್ತೀರಿ ಫುಡ್ ಗಿಡ್ ಎಲ್ಲ ಕೊ ಮೇಂಟೆನೆನ್ಸ್ ಮಾಡ್ತೀರಿ?
ಫುಡ್ ಹಾಕ್ತೀವಿ. ಫುಡ್
ಅವೆಲ್ಲ ಒಂದು ಐದುನೂರು ಇದ್ದು ಬಿಡ್ರಿ, ನಾಯಿ ಕೋಳಿ ಮುಂಗ್ಲಿ.
ಕಾಳು
ಮತ್ತು ಹೊರಗಡೆ ಬಿಡಂಗಿಲ್ಲಲ್ಲ ಅವು ಹೆಂಗೆ ನಾಯಿ ಕೋಳಿ ಅವೆಲ್ಲ ಹೆಂಗೆ ಇದು?
ಮೊದಲು ಹೊರಗಡೆ ಬಿಡ್ತಿದ್ವಿ ರೀ.
ಹಾಂ ಹಾಂ, ತುಂಬಿತ್ತೇನ್ರಿ ಇವಾಗ ಒಂದು
ಹುಂಗ್ಳು ತುಂಬಿತ್ತು ರೀ, ಇದು ಹುಂಗ್ಳು ತುಂಬಿತ್ತು ರೀ. ಅದು ಮೂಲಿ ಇಡ್ತಿದ್ವಿ ರೀ,
ಮೊದಲು ಹೊರಗೆ ಇಡ್ತಿದ್ವಿ ರೀ, ಮುಂಗ್ಲಿ ಭಾಳ ಹಿಡ್ಯಾಕತ್ತು ರೀ.
ಹಾಂ ರೀ ಹಾಂ ರೀ. ಈಗ ಅವು ಯಾರು ಹಿಂಗೆ ಬೇಕಂತಂದ್ರೆ ಹೆಂಗೆ ಒಂದು ಕೊಡ್ತೀರಿ ಅವು ಇದು ರೀ, ಜವಾರಿ ಕೋಳಿ ಆಗಲಿ ಹುಂಜ ಆಗಲಿ?
ನಾವು ಕೊಟ್ಟೇ ಇಲ್ರಿ.
ಹಾಂ, ಕೊಡಂಗಿಲ್ಲ. ಮತ್ತು ಅವನ್ನೇ ಯಾವ ಥರ ಮಾರ್ಕೆಟ್?
ಹಂಗೆ ಅಲ್ಲೇ ಇವು ಅಕ್ಕವ ರೀ.
ಹಾಂ ಹಾಂ ಹಾಂ
ಏನಾರ ಜಡ್ ಬಂದ್ರೆ ಅಲ್ಲೇ ಸಾಯ್ತೈತಿ ಅಷ್ಟೆ.
ಹಾಂ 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 ಮೇಸಾಕ ಒಟ್ಟು ನಿಮ್ದೊಂದು ಪ್ರೇಮ್ ಅನ್ರಿ ಅದು ಮ- ಬೇ ಇದು ಮಾಡ್ಬೇಕನ್ನೋದು.
ನಾವು ಅಷ್ಟೇ ಮೇಯ್ಸಾಕೆ ಬಿಟ್ಬಿಟ್ಟಿವಿ. ಇಲ್ರಿ, ಹುಳ ಹಪ್ಳ ಏನಾರ ಬಂದಿತ್ತು ಎಲ್ಲ ತಿಂತಾವಂತ ಹೇಳಿ.
ಹಾಂ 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 ಹಾಂ, ಕರೆಕ್ಟ್ ಕರೆಕ್ಟ್. ಒಟ್ಟು ಅದೊಂದು ಈ ಥರ ಮಾಡ್ಬೇಕನ್ನೋ ಒಂದು ಹಿಂಗೆ.
ಇಲ್ರಿ, ಮುನ್ನೂರು ನಾಲ್ಕುನೂರು ಕೋಳಿ ಇದ್ದು ರೀ ಅವು.
ಹಾಂ ಹಾಂ ರೀ.
ಎಲ್ಲ ಹೊರಗೆ ಬಿಟ್ಟು ನಾಯಿ ಪಾಯಿ ಬಂದು ಹಿಡಿದು ಆಟ ಉಳ್ದವ್ರಿ.
ಹಾಂ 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 ರೀ. ಅಂದ್ರೆ ಈ ಥರ ಪ್ಲ್ಯಾನ್ ಬಂದಿದ್ದು ಹೆಂಗೆ ರೀ ಅಂತ?
ಅಂದರೆ ಹಂಗೆ ನಮ್ಮ ಇದು ಬೆಲ್ಲ ಇಡಕ್ಕೆ ಮಾಡಿದ್ರಿ.
ಹಾಂ ಹಾಂ ರೀ.
ಬೆಲ್ಲ ಇಡಕ್ಕೆ ಮಾಡಿದ್ದು. ನಾವು ಏನು ಮಾಡಿದ್ವಿ, ನಮ್ಮ ಹುಡುಗ ಬೇಡ ಇಷ್ಟೆಲ್ಲ ಜಾಗ ಯಾಕೆ ನುಕ್ಸಾನ್ ಮಾಡೋದು, ಕುರಿ ಮಾಡೋಣಂತ ಕುರಿ ಮಾಡಿ.
ಹಾಂ ರೀ. ಹಾಂ, ಅದ್ರಾಗ ಕುಲ್ಲ ಯಾಕೆ ಜಾಗ ಇಡೋದಂತ ಮತ್ತೆ ಟಗರಿಂದ ಸಾಗಾಣಿಕೆ ಮಾಡಿರಿ.
ಹಾಂ, ಮಾಡಿ.
ಮತ್ತು ಆಮೇಲೆ ಇದು ಇದು ಖಾಲಿ ಐತೆ ಅನ್ನೋದಕ್ಕೆ ಮತ್ತೊಂದಿಷ್ಟು ಜವಾರಿ ಕೋ ಹಾಂ
ಹಾಂ, ಮತ್ತು ಇದು ಖಾಲಿ ಇತ್ತ, ಇದು ಮಿಷೇನು ಪಷೇನು ಇಟ್ಟಿದ್ರೆ ಇವನ್ನ ತೆಗೆದು ಆಚೆ ಕಡೆ ಇಟ್ಟು ಜವಾರಿ ಮ್ಯಾಗ ತೆಗೆದು
ಹಾಂ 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 ಜವಾರಿ ಕೋಳಿ ಇಟ್ಟಿರಿ. ಹಾಂ ಹಾಂ, ಬರೋಬ್ಬರಿ. ಈಗ ಅಲ್ಲಿ ಹೊಲಕ್ಕೆ ಗೊಬ್ಬರ ಗಿಬ್ಬರ ಯಾವ ಥರ ಯಾವ್ದೂ ಸಾವಯವ ಇದ್ರದ
ಇದನ್ನ ಹಾಕ್ತೇವೆ.
ಇದನ್ನ ಹಾಂ ಇದು
ಇದ್ರದ ಗೊಬ್ಬರ ಹಾಕ್ತೀರಿ?
ಮೊನ್ನೆ ಹ್ಞೂ ಎಂಟು ಗಾಡಿ ಆಗೈತ್ರಿ, ಇದನ್ನ ಹಾಕ್ತೇವೆ ಕಬ್ಬಿಗೆ.
ಹಾಂ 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 ಹೆಂಗೆ ಅದು ಕಬ್ಬು ಚಲೋ ಐತೇನ್ರಿ?
ಹ್ಞೂ, ಚಲೋ ಐತಿ.
ಸೂಪರ್.
ಬರೋಬರಿ ಬರೋಬರಿ. ಅಂದ್ರೆ
ಮೂ ಒಮ್ಮೆ ಒಂದು ಮೂರು ಎಕರೆ ಹೊಲಕ್ಕೆ ರೀ ಮೂವತ್ತೆಂಟು ಇದನ್ನೇ ರೀ ಗಾಡಿ ಗಾಡಿ ಇದ್ರದ್ದು ಹಾಂ
ಹ್ಞೂ ಹಾಂ ಹಾಂ ಗಾಡಿ ಹೇರಿ ರೀ ಇದ್ರದ್ದು ಎಲ್ಲ ಕುರಿಮರಿದು ಅದು ಎಲ್ಲ. ಹಾಂ ಹಾಂ
ಮರಿದು ಗಾಣದ್ದು ಒಂದು ಸಾಟ
ಗಾಣದ್ದು ರೀ.
ಹಾಂ ಹಾಂ
ಎಲ್ಲ ಕೂಡಿ ಒಂದು ಮೂವತ್ತು ನಲ್ವತ್ತು ಗಾಡಿ ಆಗಿತ್ತೆ ಇದಕ್ಕೆ ಇದಕ್ಕೆ.
ಹೊರಗಡೆ ಒಟ್ಟ ನೀವು ಯಾವ ರಾಸಾಯನಿಕ ಗೊಬ್ಬರ
ಇಲ್ಲ
ಹಾಂ, ಕೊಡೋದಿಲ್ಲ.
ತರಂಗಿಲ್ಲ.
ಇಲ್ಲ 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 ಇಲ್ಲೇ ನಮ್ಮ.
ಹಾಂ, ಹೊರಗಡೆ ತರಂಗಿಲ್ಲ, ಇವನ್ನ ತಗೊಂಡು ಹಾಕಿ ನೀವು ಭೂಮಿ ಬೆಳಿತೀರಿ.
ಹ್ಞೂ.
ಎಸ್, ನೋಡ್ತಾ ಇದ್ದೀರಲ್ಲ, ಪ್ರತಿಯೊಬ್ಬ ಆ, ಖುಷಿ ಆಗ್ತಾ ಇದೆ. ಒಂದು ತಾವೇ ಬೆಳೆದು ಆ, ಬೆಳೆಯುವಂಥ ಕಬ್ಬಿಗೆ ಒಂದು ಈ ಟಗರಿನ ಗೊಬ್ಬರ ಆಗಲಿ, ಅದೇ ರೀತಿಯಾಗಿ ಒಂದು ಆ, ಈ ಕೋಳಿ ಗೊಬ್ಬರ ಆಗಲಿ, ಸ್ವಂತ ತಾವೇ ಆ, ತಯಾರು ಮಾಡಿದಂಥ ಗೊಬ್ಬರವನ್ನು ಈ ಒಂದು ಆ, ಸಾವಯವ ಕೃಷಿಯಾಗಿ ಒಂದು ನಿರ್ಮಾಣ ಮಾಡಿ ಅದ್ಭುತವಾಗಿ ಒಂದು ವ್ಯವಸಾಯ ಮಾಡ್ತಾ ಇದ್ದಾರೆ. ಈ ಪ್ರಗತಿಪರ ರೈತರು ಇದನ್ನು ಕೆಲವೊಂದಿಷ್ಟು ಜನಕ್ಕೆ ಎಷ್ಟೋ ಸಾವಯವದ ಬಗ್ಗೆ ಮಾಹಿತಿ ಬೇಕಾಗಿರುತ್ತೆ. ಹೆಚ್ಚುವರಿ ಮಾಹಿತಿ ಬೇಕಾದರೆ ಇಲ್ಲಿ ನಿಲ್ಗುಂದ ಗ್ರಾಮಕ್ಕೆ ಬರ್ಬೋದು. ಅದೇ ರೀತಿಯಾಗಿ ಒಂದು ಬೆಲ್ಲವನ್ನು, ಆರ್ಗ್ಯಾನಿಕ್ ಬೆಲ್ಲವನ್ನು ಸಹ ಇದರಲ್ಲಿ ನಿರ್ಮಾಣ ಮಾಡ್ತಾರೆ. ನೋಡ್ತಾ ಇದ್ದೀರಲ್ಲ ಶೆಡ್ಡನ್ನು ಸಹ.
ಇದರಲ್ಲಿ ಇಲ್ಲೇ ಮಾಡ್ತೀರೇನು ರೀ?
ಹ್ಞೂ ರೀ, ಇದು ಹ್ಞೂ
ಇದು ಇಲ್ಲೇ ಇದು ಮಾಡ್ತೀರಿ ಇವು ಬೆಲ್ಲ ಕರೆಕ್ಟಾಗಿ ಇವು.
ಹೋಗೈತ್ರಿ ನಮ್ದೆಲ್ಲ.
ಇಲ್ಲೇ ಬೆಲ್ಲ ಹೊಂದಿಸ್ತೀರಿ.
ಹಾಂ ರೀ.
ಅಲ್ಲಿ ಒಂದು ಬೆಲ್ಲ ಬೀಳುತ್ತೆ ರೀ.
ಹಾಂ ರೀ.
ಅವು ಹತ್ತು ಕೆ ಜಿ ರೀ, ಐದು ಕೆ ಜಿ ರೀ, ಇವು ಒಂದು ಕೆ ಜಿ ರೀ.
ಈ ಕಡೆ ಬರ್ರಿ. ಈ ಹಾಂ ರೀ. ಈ ಕಡೆ ಬರ್ರಿ. ಹ್ಞೂ.
ಸಿದ್ಧಗಂಗಾಕ ಒಂದು ಲೋಡ್ ಹೋಗೈತ್ರಿ.
ಸಿ ಸಿದ್ಧಗಂಗಾಕ್ಕೆ ಒಂದು ಲೋಡ್ ಕಳ್ಸಿರಿ.
ಸಿದ್ಧಗಂಗಾ.
ಹಾಂ,
ಹಾಂ, ಇವಾಗ ಸಾವಯವ ಬೆಲ್ಲ ಒಂದು ಲೋಡ್ ಕಳ್ಸಿರಿ.
ಹಾಂ ರೀ.
ಆ ಇನ್ನೊಂದು ಊರು ಯಾವ ಊರು ಐತಲ್ಲ, ಕೆಂಪೂರನ ಯಾವ?
ತುಮಕೂರು.
ತುಮಕೂರು ಅದ ಸಿದ್ಧಗಂಗಾ ಮಠ ರೀ. ಹಾಂ ಹಾಂ ಹಾಂ
ಒಂದು ಲೋಡ್ ಹೋಗೈತಿ.
ಹಾಂ ರೀ. ಇದು ಅದ್ರಾಗಿನ ತೆಗೆದು ಆ ಗಾಣದಾಗಿದ್ದ ತೆಗೆದು ಇದಕ್ಕೆ ಹಾಕ್ತೀರೇನು ರೀ?
ಇದು ಇದಕ್ಕೆ ಬರ್ತಾರೆ, ಲಿಫ್ಟ್ ಆಗುತ್ತೆ ರೀ ಅದು.
ಹಾಂ ಹಾಂ ಹಾಂ.
ಇದಕ್ಕೆ ಲಿಫ್ಟ್ ಆಗುತ್ತೆ ಬರ್ತಾರೆ.
ಅದ್ರಾಗಿದ್ದ ಲಿಫ್ಟ್ ಮಾಡ್ತೀರಿ. ಹಾಂ ರೀ.
ಬಂದು ಇಲ್ಲಿ ಐದು ಕೆ ಜಿವು, ಹತ್ತು ಕೆ ಜಿವು.
ಹ್ಞೂ. ಇವೆಲ್ಲ ಐದು ಕೆ ಜಿ, ಹತ್ತು ಕೆ ಜಿ, ಒಂದು ಕೆ ಜಿ ಅದಾವನ್ರಿ ಇವು.
ಹ್ಞೂ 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 ರೀ, ಒಂದು ಕೆ ಜಿ ಅಲ್ಲಿ ಕೆಂಪು ಕೆಂಪು
ಇದ್ರಾಗ ಹಾಕಿ ನೀವು ಒಂದೊಂದು ಕೆ ಜಿ ತೆಗಿತೀರಿ. ಹ್ಞೂ. ಯಾವ ರೀ? ಅದ್ರಾಗ ಒಂದು ಕೆ ಜಿ ಅದಾವನ್ ರೀ. ಹ್ಞೂ ಹ್ಞೂ.
ಇಷ್ಟ.
ಹಾಂ ರೀ. ಎಸ್, ನೋಡ್ತಾ ಇದ್ದೀರಲ್ಲ ಯಾವ ಥರ ಒಂದು ಸಾವಯವ ಬೆಲ್ಲವನ್ನು, ಆರ್ಗ್ಯಾನಿಕ್ ಬೆಲ್ಲವನ್ನು ಸಹ ಯಾವ ಥರ ಒಂದು ಶೆಡ್ಡಿನಲ್ಲಿ ತಯಾರು ಮಾಡ್ತಾರೆ ಅಂತಂದು. ಹೊರಗಡೆ ಸಿಗುವಂಥ ಒಂದು ಬೆಲ್ಲ ಯಾವ ಥರ ಇರ್ತಪ್ಪ ಅಂತಂದರೆ ಎಲ್ಲ ಕೆಮಿಕಲ್ ಬೇಸ್ ಆಗಿರುತ್ತೆ. ಆ ಒಂದು ಬೆಲ್ಲವನ್ನು ಸೇವನೆ ಮಾಡೋದ್ರಿಂದ ಅನಾರೋಗ್ಯ ಸಹ ಬರುತ್ತೆ. ಯಾರಿಗಾದರೂ ಆರ್ಗ್ಯಾನಿಕ್ ಬೆಲ್ಲವನ್ನು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೇಕಂತ ಒಂದು ಇಷ್ಟ ಇರೋರು ಪ್ರತಿಯೊಬ್ಬರು ಈ ಒಂದು ಬಾದಾಮಿ ತಾಲೂಕು ನೀಲ್ಗುರ್ ನೀಲ್ಗುಂದ್ ಗ್ರಾಮಕ್ಕೆ ಬಂದರೆ ಒಂದು ಆರ್ಗ್ಯಾನಿಕ್ ಬೆಲ್ಲವನ್ನು ತಯಾರು ಮಾಡುವಂಥ ಒಂದು ಗಾಣ ಇದೆ. ಈ ನೋಡ್ತಾ ಇದ್ದೀರಲ್ಲ, ಇದು ಬೆಲ್ಲವನ್ನು ತಯಾರು ಮಾಡುವಂಥ ಏನಂತೀರಿ ಅದಕ್ಕೆ?
ಕಡೆಗಳು ಏನಂದ್ರೆ ಕಡಾವ್ ಕಡಾವ್ ಕಡಾವ್
ಕಡೆ ಕಡಾವಿಗೆ. ಹಾಂ, ಕಡಾವಿಗೆ ಅಂತಂತಾರೆ. ಈ ಕಡಾವಿಗೆಯಲ್ಲಿ ಆ ಒಂದು ಆಣವನ್ನು ತಯಾರು ಮಾಡಿ ನೆಕ್ಸ್ಟ್ ಇದಕ್ಕೆ ಲಿಫ್ಟ್ ಮಾಡ್ತಾರೆ. ಲಿಫ್ಟ್ ಮಾಡಿ ಈ ಅಚ್ಚುಗಳಿಗೆ ಹಾಕಿ ಒಂದು ಕೆ ಜಿ, ಒಂದು ಹತ್ತು ಐದು ಕೆ ಜಿ, ಹತ್ತು ಕೆ ಜಿ ಒಂದು ಬೆಲ್ಲವನ್ನು ತಯಾರು ಮಾಡಿ ಮಾರ್ಕೆಟ್ ಮಾಡ್ತಾರೆ. ಆ ಬೆಲ್ಲವನ್ನು ಸಹ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ ಸ್ನೇಹಿತರೆ. ಪುಡಿ ಬೆಲ್ಲವನ್ನು ಸಹ ಕೊಡ್ತಾರೆ. ಇದು ಬಟ್ಟೆ ಏನ್ರಿ ಇದು?
ಪುಡಿ ಬೆಲ್ಲ ಹಾಂ ರೀ, ಇದು ರೀ
ಇದು ಬ ಇದು ಇದು
ಹೋಗಿ ಹೋಗಾಕ.
ಬಂಗಾರ ಬಂಗಾರ ಬಂಗಾರ
ಹೊಗೆ ಹೋಗಕ್ಕದ ಬ ಇದ್ರದ್ದು ಅಂತಾರಲ್ರಿ. ಹಾಂ ಹಾಂ, ಬಂಗಾರ. ನೋಡ್ತಾ ಇದ್ದೀರಲ್ಲ, ಇದು ಒಂದು ಟೋಟಲಿ ಬೆಲ್ಲವನ್ನು ತಯಾರು ಮಾಡುವಂಥ ಶೆಡ್ ಆಗಿರುತ್ತೆ. ಈ ಒಳಗಡೆ ಬಂದರೆ ಒಂದು ಕುರಿ ಸಾಗಾಣಿಕೆ, ಟಗರು ಸಾಗಾಣಿಕೆ ಒಂದು ಶೆಡ್ಡು.
ಬೆಲ್ಲ.
ಇದು ಬೆಲ್ಲ ನೋಡ್ತಾ ಇದ್ದೀರಲ್ಲ, ಸಾವಯವ ಆರ್ಗ್ಯಾನಿಕ್ ಬೆಲ್ಲ. ಇವೆಲ್ಲ ಹತ್ತು ಕೆ ಎಷ್ಟು ಕೆ ಜಿ ರೀ ಇವು?
ಅವು ಹತ್ತು ಕೆ ಜಿ ರೀ.
ಹತ್ತು ಕೆ ಜಿ.
ಹಾಂ ರೀ,
ಹತ್ತು ಕೆ ಜಿ ಒಂದೊಂದು ಒಂದು ಕೆ ಜಿಗೆ ಅರ ಒಂದು ಕೆ ಜಿಗೆ ಸ್ನೇಹಿತರೆ, ಒಂದು ಕೆ ಜಿಗೆ ಅರವತ್ತು ರೂಪಾಯಿ, ಐದು ಕೆ ಜಿಗೆ ಮೂರುನೂರು ರೂಪಾಯಿ, ಹತ್ತು ಕೆ ಜಿಗೆ ಆರುನೂರು ರೂಪಾಯಿ ಅಂತೆ ಒಂದು ಈ ಒಂದು ಆರ್ಗ್ಯಾನಿಕ್ ಬೆಲ್ಲ ಸಿಗುತ್ತೆ.
ಅರವತ್ತು ರೂಪಾಯಿ.
ಮಾರ್ಕೆಟಲ್ಲಿ ತೆಗೆದುಕೊಳ್ಳುವಂಥ ಬೆಲ್ಲಕ್ಕೂ ಇದಕ್ಕೂ ಕೇವಲ ಒಂದು ಹತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಬಟ್ ಅದು ಯಾವುದೇ ರೀತಿಯಾಗಿ ಕ್ವಾಲಿಟಿ ಆಗಿರಲ್ಲ. ಬಟ್ ಈ ಪ್ರಾಡಕ್ಟು ಕ್ವಾಲಿಟಿ ಆಗಿರುತ್ತೆ. ಪ್ರತಿಯೊಬ್ಬರು ಈ ಒಂದು ಸಾವಯವ ಬೆಲ್ಲವನ್ನು ತೆಗೆದುಕೊಂಡು ಹೋದರೆ ಆ ಪ್ರಗತಿಪರ ರೈತರಿಗೂ ಒಂದು ಉಪಯೋಗ ಆಗುತ್ತೆ, ನಿಮಗೂ ಸಹ ಆರೋಗ್ಯ ಸಿಗುತ್ತೆ. ತುಂಬ ಖುಷಿ ಆಗ್ತಾ ಇದೆ. ಈ ಥರ ಒಂದು ಹಳ್ಳಿಗಳಲ್ಲಿ ಎಷ್ಟೋ ಜನಕ್ಕೆ ಒಂದು ಆರ್ಗ್ಯಾನಿಕ್ ಒಂದು ಪ್ರಾಡಕ್ಟ್ಗಳನ್ನ ತಯಾರು ಮಾಡಬೇಕು, ಆರ್ಗ್ಯಾನಿಕ್ ಸಾವಯವ ಬೆಳೆ ಬೆಳಿಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಹೆಚ್ಚಿನ ಮಾಹಿತಿಯಾಗಿ ನೀವು ಏನಾದರೂ ಈ ಥರ ಮಾಡಬೇಕಂತಂದರೆ ಇಲ್ಲಿ ಬಂದು ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಬೋದು. ಎಸ್, ಇದು ಐದು ಕೆ ಜಿದೇನ್ರಿ ಇದು?
ಹಾಂ ರೀ.
ಎಸ್, ನಾವು ಸಹ ಒಂದು ಐದು ಕೆ ಜಿ ಬೆಲ್ಲವನ್ನು ತೆಗೆದುಕೊಳ್ತಾ ಇದ್ದೀನಿ. ಹ್ಞೂ, ಎಷ್ಟು ರೀ ಇದು?
ಮುನ್ನೂರು.
ಮೂರುನೂರು ರೂಪಾಯಿ.
ನೀವೇನು ಇದನ್ನು ಮಾಡೋರೇನು?
ಏನು?
ಹಾಂ ರೀ, ಯೂಟ್ಯೂಬ್ ಐತ್ರಿ.
ಹಾಂ, ಯೂಟ್ಯೂಬ್ ರೀ.
ಹ್ಞೂ.
ನೋಡ್ತಾ ಇದ್ದೀರಲ್ಲ, ನಾವು ಸಹ ಒಂದು ಐದು ಕೆ ಜಿ ಬೆಲ್ಲವನ್ನು ತೆಗೆದುಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಪ್ರತಿಯೊಬ್ಬರು ಒಂದು ಈ ಸಾವಯವ ಬೆಲ್ಲವನ್ನು, ಒಂದು ಆರ್ಗ್ಯಾನಿಕ್ ಬೆಲ್ಲ ತೆಗೆದುಕೊಳ್ಳ್ರಿ. ಹೆಚ್ಚಿನ ಮಾಹಿತಿಗಾಗಿ ಒಂದು ಈ ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್, ನೀಲ್ಗುಂದ್ ತಾಲೂಕು, ನೀಲ್ಗುಂದ್ ಗ್ರಾಮಕ್ಕೆ ಬಂದು ಒಂದು ಈ ಪ್ರಗತಿಪರ ರೈತರ ಒಂದು ಅನುಭವವನ್ನು ಕೇಳಿಕೊಂಡು ಹೋಗಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು, ಎಲ್ಲರಿಗೂ ಒಳ್ಳೇದಾಗಲಿ.